ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ದೇವೆರ್ ಓಲುಲ್ಲೆರ್ ಚಂಚಲ ತೆಪ್ಪುನು ಐಕ್ ಬಾರಿ ಶೋಕದ ವರ್ಣನೆ ಮಹಾಭಾರತೊಡು ತಿಕ್ಕುನು. ಮಹಾಭಾರತ ಒಂಜಿ ನಿಧಿ ಸಾರ, ಐಟ್ ನಮಕ್ ಪ್ರತಿಯೊಂಜಿಕ್ಲ ಉತ್ತರ ತಿಕ್ಕುನು. ಮಹಾಭಾರತ ವಿದುರ ನೀತಿಡ್ ಒಂಜಿ ದೇವಸ್ಥಾನದ ಬಗ್ಗೆ ಬಾರಿ ಶೋಕು ವರ್ಣನೆ ಮನ್ಪಿ ವರ್ಣನೆ ಮನ್ಪಿ ದಾದ ಪಂಡಂಡ ನಮ್ಮ ದೇಹಗ್ ಒರ್ಂಬ ಬಾಕಿಲ್, ಒರ್ಂಬ ರಡ್ಡ್ ಕೆಣ್ಣು, ರಡ್ಡ್ ಕಣ್ಣು, ಮೂಂಕುದ ರಡ್ಡ್ ದ್ವಾರ, ಬಾಯಿ, ಮಲದ್ವಾರ, ಮೂತ್ರ ವಿಸರ್ಜನೆ, ರಡ್ಡ್ ಕಿಬಿ. ಅಂಚನೆ ನಮ್ಮ ದೇಹಗಳ ಒರ್ಂಬ ಬಾಕಿಲ್. ಅಪ್ಪೆನ ಬಂಜಿಡ್ ಒಂಜಿ ಬಾಲೆ ಮಲ್ಲ ಆಪುಂಡು ಗರ್ಭಕೋಶಡ್, ಐಕ್ ಪತ್ತ್ ಬಾಕಿಲ್ ಇಪ್ಪುನು. ಅಂಚನೆ ನಮ್ಮ ದೇಹಡಿತ್ತಿನ ಒರ್ಂಬ ಬಾಕಿಲ್ ಅಂಚನೆ ಅವೇ ಪ್ರತೀತಿಯಾದ ಒಂಜಿ ದುಂಬುದ ದೇವಸ್ಥಾನ ಇತ್ತತೆ ಗರ್ಭಗುಡಿತ ಸುತ್ತಲ ಒರ್ಂಬ ಬಾಕಿಲ್ ನವಗ್ರಹ ಕಿಂಡಿನ ಮಂತ ದಿಪ್ಪೆರ್ ದುಂಬು. ಐತ ಅರ್ಥ ದೇಹವೇ ದೇವಾಲಯ ಅಂದ್. ಒಂಜಿ ಅಪ್ಪೆನ ಬಂಜಿಡ್ ಒಂಜಿ ಬಾಲೆ ಜೀವ ಬರೋಡು, ಬಾಲೆ ಮಲ್ಲ ಬ ಆವೊಡು ಐಕ್ ದೇವೆರ್ ಬತ್ತು ಜೀವ ಕೊರ್ಪೆರ್, ಜೀವ ಬರೋ ಜೀವ ಬರೋಡು ಫಸ್ಟ್ ಜೀವ ಕೊರ್ಪೆರ್. ಅಂಚನೆ ಗರ್ಭ ಗರ್ಭಗುಡಿಲ ಅಂಚನೆ ನಮ್ಮ ಆತ್ಮಡಿತ್ತಿನ ದೇವರನ್ನು ಅಲ್ಪ ಸಮರ್ಪಣೆ ಮಂತದೆ, ಅಲ್ಪ ಸಮರ್ಪಣೆ ಬಾವಡು ನಮ್ಮ ತೂವೋಡು ದೇವರನ್ನು. ಅಂಚನೆ ಪ್ರತಿ ಒರಿನ ಹೃದಯಡೇ ದೇವರುಲ್ಲೇರು. ಐಟ್ ಬಾರಿ ಶೋಕ್ ಬಂದು ನಮ್ಮ ದೇಹವೇ ದೇವಾಲಯ ಅಂತ ಏತು ಶೋಕ್ ವರ್ಣನೆ ಮಂತದೇರು ಐಟ್. ಅಂಚನೆ ಆ ದೇವಸ್ಥಾನದ ಬಗ್ಗೆ ದೇವರು ಒಲ್ಪ ಉಲ್ಲೇರು, ಪ್ರತಿ ಒರಿನ ಹೃದಯಡ್ ದೇವರು ಉಲ್ಲೇರು ವಿದುರೆ ಬಾರಿ ಶೋಕು ವರ್ಣನೆ ಮಂತದೆ. ಜೈ ಹಿಂದ್, ಜೈ ಭಾರತ್ ಮಾತಾ.